ನಮಸ್ಕಾರ ಎಲ್ಲರಿಗೂ, ugadi ಹಬ್ಬದ ಶುಭಾಶಯಗಳು. ನೀವು ಬೇವು ಬೆಲ್ಲ ತಿನ್ಬೇಕು, ಖುಷಿಯಾಗಿ ಒಳ್ಳೊಳ್ಳೆ ಅಡುಗೆ ಕಲಿಬೇಕು. ಇವತ್ತು ಬಂದಿದ್ದೀವಿ, ಏನು ಮಾಡೋಣ ಅಂದರೆ ನಿಮ್ಮ ಹಬ್ಬದ ಸ್ಪೆಷಲ್ ಏನು ಹೇಳಿ ಒಬ್ಬಟ್ಟು ಮಾಡಬೇಕು. ನಮ್ಮ ಶ್ರೀಮತಿಯನ್ನು ಕರೆಸಿ ಒಳ್ಳೆ ಒಬ್ಬಟ್ಟು ಹಾಗೂ ಒಬ್ಬಟ್ಟು ರಸನ ಮಾಡೋದು ನೀವೆಲ್ಲ ಕಲ್ತ್ಕೋಬೇಕು. ಕಲ್ತ್ಕೊಂಡಾದ್ಮೇಲೆ ಒನ್ ಮೋರ್ ಅಂತ ತಿಂತಾ ಇರಬೇಕು. ಬನ್ನಿ, ಹೆಂಗಿದ್ದೀರಾ?
ಹಾಂ, ಚೆನ್ನಾಗಿದ್ದೇನೆ.
ಖುಷಿ ಖುಷಿಗೆ ಎಲ್ಲರಿಗೂ ನಮಸ್ಕಾರ ಹೇಳಿ ugadi ಧನ್ಯವಾದ ಧನ್ಯವಾದ ಧನ್ಯವಾದ.
ugadi ಹಬ್ಬದ ಆರ್ಥಿಕ ಶುಭಾಶಯಗಳು.
ನೋಡಿ, ಎಲ್ಲ ನಾವು ಮಾಡೋಣ ಅಂದ್ರೆ ನಮ್ಮ ಹೆಂಗಸರು ನಾನೇ ಮಾಡ್ತೀನಿ ಇವತ್ತು ಒಬ್ಬಟ್ಟು ಹೋಳಿಗೆ ಅಂದರು. ನಮ್ಮ ಶ್ರೀಮತಿಯವರು ನಮ್ಮ ಸ್ವೀಟಿ ಮಾಡ್ತಾರಂತೆ. ನಿಮಗೆಲ್ಲ ಒಬ್ಬಟ್ಟು ನೋಡಿ ಕಲ್ತ್ಕೊಳ್ಳಿ, ಹೆಂಗ್ ಮಾಡೋದು ಅಂತ ನೋಡ್ಕೊಳ್ಳಿ. ಒಬ್ಬಟ್ಟು ಮಾಡೋದಕ್ಕೆ ರೆಡಿಯಾಗಿದ್ದಾರೆ ನಮ್ಮ ಶ್ರೀಮತಿಯವರು. ಹೆಂಗ್ ಮಾಡ್ತಾರೆ ಅಂತ ನೋಡ್ಕೋಬೇಕು, ಬೇಗ ಕಲ್ತ್ಕೋಬೇಕು. ಏನೇನ್ ಮಾಡ್ತಾರೆ ಅಂತ ನೋಡಿ, ಸಾಮಗ್ರಿಗಳನ್ನ ಕೇಳಿ ಹೇಳಿ.
ಹ್ಞೂ, ಈ ಕುಕ್ಕರಲ್ಲಿ ಬೇಳೆ ಬೇಯಿಸ್ಬಿಡೋಣ.
ಏನಾಗುತ್ತೆ ಅಂದ್ರೆ ಭಾಳ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ ಕುಕ್ಕರಲ್ಲಿ ಬೇಳೆ ಕಾ ಕುದಿಸ್ಬಿಟ್ಟಿದೀವಿ. ಒಂದು ಹಾಂ
ನಾನ್ನೂರು ಗ್ರಾಮ್ ಬೇಳೆ ಇದೆ, ನಾನ್ನೂರು ಗ್ರಾಮ್ ಬೆಲ್ಲ. ಒಂದು ಕುಕ್ ಕುಗ್ಸಿದ್ದೀನಿ. ಈಗ ಸೋಸ್ಕೊಂಡು ಬೆಲ್ಲದ ಪಾಕ ಮಾಡ್ಕೊಳ್ಳೋಣ.
ಮಾಡ್ಬಿಡಮ್ಮ. ಏನು ಬೇಕಮ್ಮ ಅದಕ್ಕೆ? ಸೋಸಕ್ಕೆ ರೆಡಿ ತಂದಿದ್ದೀರಾ?
ಹ್ಞೂ
ಇಲ್ಲಿ ತಂದಿಡಿ, ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ ಇವತ್ತು.
ಹ್ಞೂ ಹ್ಞೂ
ಹಿಂಗೆ ಸೋಸ್ಬೇಕಾ? ನಾನು ಇವತ್ತವರೆಗೂ ಅಡುಗೆ ಮನೆಗೆ ಹೋಗಿಲ್ಲ. ಇವತ್ತು ನಮ್ಮ ಶ್ರೀಮತಿಯವ್ರ ಕೈಯಲ್ಲಿ ಅಡುಗೆ ಮಾಡಿಸ್ತಾ ಇದ್ದೀನಿ ನೋಡಿ. ಎಂಥ ಪುಣ್ಯ, ugadi ಹಬ್ಬದ ದಿನ ಅದು ಹೊಸ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಒಬ್ಬಟ್ಟು ಮಾಡಿ ಕೊಡ್ತಾ ಇದ್ದಾರೆ. ಸಿಹಿ ಸಿಹಿಯಾಗಿರಲಿ, ಪ್ರೀತಿ ತರಲಿ. ಚೆನ್ನಾಗಿ ಬೆಂದಿದೆಯಾ ತಾಯಿ ಬೇಳೆ?
ಬೆಂದಿದೆ.
ಈಗ ಏನು ಮಾಡ್ಬೇಕು ಇದನ್ನ?
ಬಾಣಲಿ ಹಚ್ಚಿ
ಈಗ ದೀಪಾಲಂಕಾರ ಹೆಣ್ಮಕ್ಳೇ ಬೆಳಗಿಸ್ಬೇಕು. ಬೆಳಗಿಸಿ ಹಾಂ
ಇದೇ ಹೇಳ್ತೇನೆ ಬೇಳೆ, ಇದೇ ಹೇಳ್ತೇನೆ ಬೆಲ್ಲ. ಇದು ಆ ಕಡೆ ಇಟ್ಟು.
ಹಾಂ ನೀರು ರಸಕ್ಕೆ ಬೇಕಾ?
ಹ್ಞೂ
ಹ್ಞೂ ಹ್ಞೂ ಇಟ್ಟಿದ್ದೀನಮ್ಮ. ಇದರಲ್ಲೇ ಬೇಯಿಸ್ಕೊಳ್ಳೋದಾ?
ಹ್ಞೂ ಸ್ವಲ್ಪ ಬೆಲ್ಲ ಕರಗಬೇಕು.
ಹ್ಞೂ ಹ್ಞೂ ಇಟ್ಕೊಳ್ಳಿ. ಇಪ್ಪತ್ತನೇ ತಾರೀಕು ಬರ್ತಡೇ ಇತ್ತು, ಮಾರ್ಚ್ ಹನ್ನೊಂದು ವೆಡ್ಡಿಂಗ್ ಆ್ಯನಿವರ್ಸರಿ ಆಯಿತು. ಇದೇ ವರ್ಷ ಇದೇ ತಿಂಗಳು ಮೂವತ್ತನೇ ತಾರೀಕು, ಒಂದೇ ವರ್ಷದಲ್ಲಿ ಮೂರು ಬಂತು. ಈಗ ಜೊತೆಯಲ್ಲಿ ನಿಂತ್ಕೊಂಡು ಅಡುಗೆ ಮಾಡೋದು ಬಂದಿದೆ. ಈ ಖುಷಿ, ಈ ಪ್ರೀತಿ ಎಲ್ಲಿ ಬರುತ್ತೆ? ಒಂದೇ ತಿಂಗಳಲ್ಲಿ ಮೂರು, ಒಂದು ಬರ್ತಡೇ, ಒಂದು ವೆಡ್ಡಿಂಗ್ ಆನಿವರ್ಸರಿ, ಒಂದು ugadi ಹಬ್ಬ, ಅದು ಹೊಸ ವರ್ಷ. ಈ ಪ್ರೀತಿ ತಂದಿದ್ದಾರೆ ನಮಗೆ ಹರುಷ. ನೋಡಿ ಎಂಥ ಭಾಗ್ಯ ಬಂದಿದೆ. ಅದು ಒಟ್ಟಿಗೆ ಕೂತ್ಕೊಂಡು ಇಬ್ರು ಅಡುಗೆ ಮಾಡಿದೀವಿ ಅಂದ್ರೆ ಇದುವರೆಗೂ ನಾನು ಮಾಡಿಲ್ಲ, ಅದು ಸುಳ್ಳಲ್ಲ, ಇದು ನಿಜ ನಿಜ ನಿಜ. ಏನಮ್ಮ, ನಾನು ಯಾವತ್ತನ ಬಂದಿದ್ದೀನ?
ಅಡುಗೆ ಮಾಡಿ
ಒಬ್ಬಟ್ಟು ನೋಡಿಲ್ಲ, ಇಲ್ಲ ಮಾಡಿಕೊಟ್ರ ತಿಂದ ಸುಮ್ಮನೆ ಇದ್ದ. ನೋಡಿ ಇವತ್ತು ಭಾಗ್ಯ ಸಿಕ್ಕಿದೆ, ನಮ್ಮ ಲಕ್ಷ್ಮಿ ಮಾಡ್ತಾ ಇದ್ದಾರೆ, ಖುಷಿ ತರಿಸ್ತಾ ಇದ್ದಾರೆ.
ಹಾಂ, ಈಗ ಬೆಲ್ಲ ಅರ್ಧ ಭಾಗ ಬೆಂದಿದೆಯಾ?
ಇನ್ನು ಸ್ವಲ್ಪ ಕರಗಬೇಕು.
ಕರಗುತ್ತೆ ಕರಗುತ್ತೆ. ಹೆಣ್ಮಕ್ಳು ಕೈಗೆ ಬಿಟ್ರೆ ಅಡುಗೆ ಅದು ಎಂಥದಿದ್ರು ರುಚಿ ಬಂದ್ಬಿಡುತ್ತೆ ಅಲ್ವಮ್ಮ? ನಾನು ಅಡುಗೆ ಚೆನ್ನಾಗಿ ಮಾಡ್ತೀನಾ?
ತುಂಬ ಚೆನ್ನಾಗಿ ಮಾಡ್ತಾರೆ.
ಇದೆಲ್ಲ ಸುಳ್ಳು ಹೇಳೋದು. ಹಾಂ, ಚೆನ್ನಾಗಿ ಮಾಡ್ತೀವಾ? ಒಂದು ಸ್ವಲ್ಪ ನೋಡಿ, ಇದೆಲ್ಲ ತಗೊಳ್ಳೋಣ ಬೇಳೆ, ಆಯಿತಾ?
ಏಲಕ್ಕಿ ಒಂದು ನಾಲ್ಕರಿಂದ ಐದು ಏಲಕ್ಕಿ.
ಹ್ಞೂ, ಹಾಕಿದ್ದೀರಾ, ಹಾಕ್ಬಿಡಿ. ಹ್ಞೂ, ಈಗ ತಿರುಗಿಸ್ಕೊಳ್ಬೇಕಾ?
ಈಗ ಒಬ್ಬಟ್ಟಿಗೆ ಕಣಕ ಮಾಡೋದಕ್ಕೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆ ಉಪ್ಪು, ಸ್ವಲ್ಪ ಅರಿಶಿನ,
ತಗೊಳಮ್ಮ. ಆಮೇಲೆ
ಚಿರೋಟಿ ರವೆ.
ಹ್ಞೂ ತಗೊಳ್ಳಿ.
ಇದು ಅಷ್ಟೇ ಸಮ ಪ್ರಮಾಣ. ಎಷ್ಟು ಚಿರೋಟಿ ರವೆ ಹಾಕ್ತೀವೋ ಅಷ್ಟೇ ಮೈದಾ.
ಇಷ್ಟೇನ ಮಾಡೋದು ಒಬ್ಬಟ್ಟು? ಗೊತ್ತೇ ಇರಲಿಲ್ಲಪ್ಪ. ಬೇಳೆ ಬೇಯ್ತು, ಬೆಲ್ಲ ಬಿಟ್ಟರು, ಹಾಂ, ಏಲಕ್ಕಿ ಪುಡಿ ಹಾಕಿದ್ರು. ಈಗ ಹಿಟ್ಟು ಕಲಿಸ್ತಾವ್ರೆ, ಹೂರ್ಣ ಇಡ್ತಾರೆ, ತಟ್ಟು ಬಿಡ್ತಾರೆ, ಒಬ್ಬಟ್ಟು ಕೊಟ್ಬಿಡ್ತಾರೆ. ರುಚಿಯಾಗಿ ತಿನ್ನೋದು, ugadi ಹಬ್ಬ ಮುಗಿಸೋದು. ಬೆಳಿಗ್ಗೆ ನಾಲ್ಕೂವರೆಗೆ ಎದ್ಬಿಡ್ತಾರೆ ugadi ಹಬ್ಬದ ದಿನ. ಏನು ಬೇಗ ಎಂಟು ಗಂಟೆಗೆಲ್ಲ ಅಡುಗೆ ರೆಡಿ, ಬಾರಿಸೋದು, ಆರಾಮಾಗಿ ಖುಷಿಯಾಗಿರೋದು ಅಲ್ವಮ್ಮ?
ಹಾಂ,
ನಮ್ಮ ತಾಯಿಯವರು ಡೈನಿಂಗ್ ಟೇಬಲ್ ಮೇಲೆ ಇಟ್ಕೊಂಡು ಎಲ್ಲ ಇಟ್ಕೊಡ್ತಾ ಇದ್ರು. ಅದನ್ನು ಕಲ್ತ್ಕೊಂಡು ಅದೇ ಥರ ಮಾಡ್ತಾರೆ ನಮ್ಮ ಶ್ರೀಮತಿ. ಇದು ಒಂದು ಹತ್ತು ಹದಿನೈದು ನಿಮಿಷ ನೆನಿಬೇಕಾ?
One hour minimum
One hour minimum ಆಗಿ ಮಸಾಜ್ ಮಾಡಿಬಿಟ್ಟು ಇಟ್ಬಿಡ್ಬೇಕು.
ನೆನೆ. ಹಾಂ,
ಅದಾದಮೇಲೆ ಹೂರ್ಣ ಹಾಕಿ ತಟ್ಟು ಕೊಡ್ತಾ ಇರೋದಿನ.
ತಟ್ಟಬೇಕು.
ಓಕೆ, ಇದು ನೀವು ಫ್ರಿಜ್ಜಲ್ಲಿ ಇಕ್ಸ್ಬಿಡ್ಲಾ ಇಲ್ಲ ಹೊರಗಡೆ ಇಕ್ಸ್ಬೇಕಾ?
ಹೊರಗಡೆನೇ ಇರಲಿ, ಸ್ವಲ್ಪ ಎಣ್ಣೆ ಎಣ್ಣೆ ಒಂಚೂರು.
ಹೊರಗಡೆನಾ? ಅಣ್ಣ ರಾಮಣ್ಣ, ಇದನ್ನು ತೊಗೊಂಡೋಗಿ ಒಂದು ಸ್ವಲ್ಪ ಹೊರಗಡೆ ಇಟ್ಟೋಣ. ಮೈದಾ ಹಾಕ್ಕೊಂಡೆ, ರವೆ ಹಾಕ್ಕೊಂಡೆ, ಚೆನ್ನಾಗಿ ಕಲಿಸ್ದೆ, ಅಲ್ಲಿ ಇಡಕ್ಕೆ ಕೊಟ್ಟಿದ್ಯಾ.
ಹೌದು.
ಇದನ್ನ ಚೆನ್ನಾಗಿ ಕುದೀತಾ ಇದೆ. ಈಗ ಮುಂದೆ ಏನು ಮಾಡಬೇಕು?
ಇದು ಪಾಕ ಬಂದಮೇಲೆ ಈಗ ಮಿಕ್ಸಿಲಿ ನುಣ್ಣಗೆ ರುಬ್ಕೋಬೇಕು. ಇದನ್ನ ರುಬ್ಕೋಬೇಕು ಮಾಡಿ
ಇದನ್ನ ಮಿಕ್ಸಿಲಿ ರುಬ್ಕೋಬೇಕು. ಹಾಂ, ಈಗ ಆಫ್ ಮಾಡಿದ್ದೀವಿ. ಇಂಧನವನ್ನು ಆಫ್ ಮಾಡಿ ಈಗ ಮುಂದಿನ ಕಾರ್ಯಕ್ರಮ ಇದು ರುಬ್ಬುತ್ತೆ.
ಸ್ವಲ್ಪ ಬಿಸಿ ಆರಿದ್ಮೇಲೆ ಇದು ಮಿಕ್ಸಿಲಿ ಪುಡಿ ಮಾಡಿ
ಆ ಗ್ಯಾಪಲ್ಲಿ ರಸ ಮಾಡ್ಬಿಡು. ಆಮೇಲೆ ಒಬ್ಬಟ್ಟು ತಟ್ಟೋಣ, ಅದನ್ನು ಮುಗಿಸೋಣ.
ತೆಗೆದ್ಬಿಡೋಣ.
ಹಾಂ, ಇದನ್ನು ತೊಗೊಂಡಾಗ ಅಲ್ಲಿ ಇಟ್ಬಿಡಪ್ಪ, ತಣ್ಣಗಾಗಲೇ.
ಸೋಸೋದಿತ್ತಲ್ಲ.
ಏನಕ್ಕೆ?
ಈಗ ಒಬ್ಬಟ್ಟು ರಸ ಮಾಡ್ತಾಯಿದ್ದೀನಿ.
ಹಾಂ,
ಬೇಳೆ ಬೆಂದಿರೋ ನೀರಿರುತ್ತಲ್ಲ, ಅದರಲ್ಲಿ ನುಗ್ಗೆಕಾಯಿ ಹಾಕಿ ಸಾಂಬಾರು ಮಾಡ್ಕೋಬೋದು, ಇಲ್ಲಾಂದರೆ ಬೇಳೆ ರಸ ಮಾಡ್ಕೋಬೋದು, ಒಬ್ಬಟ್ಟು ರಸ ಮಾಡ್ಕೋಬೋದು.
ಹೌದು. ಓಕೆ ಓಕೆ ಓಕೆ.
ಅವ್ರಿಗೆ ಯಾವುದಾದ್ರು ಟೈಮು ಕಮ್ಮಿ ಆಗುತ್ತೋ ಅದರಲ್ಲಿ ಸೇವ್ ಮಾಡಿ ಮಾಡ್ಕೋಬೋದು.
ಅಂದರೆ ಒಬ್ಬಟ್ಟು ಮಾಡಿದಾಗ ಒಬ್ಬಟ್ಟು ರಸ ಸ್ಪೆಷಲ್ಲು.
ಆ ಬೇಳೆ ನೀರು ಮಿಕ್ಕಿರತ್ತಲ್ಲ, ಅದರಲ್ಲೇ ಮಾಡ್ಕೋಬೋದು.
ಓಕೆ ಓಕೆ, ಬ ಒಬ್ಬಟ್ಟು ರಸ ನಾನು ನಿಮಗೆಲ್ಲ ನೋಡ್ಕೊಳ್ಳಿ, ಈಸಿ.
ಒಬ್ಬಟ್ಟು ರಸ,
ಬೇಳೆ ಬೇಯಿಸಿದ್ವಿ, ಬೇಳೆ ನೀರು ತೆಗೆದಿದ್ವಿ, ಅದನ್ನು ವೇಸ್ಟ್ ಮಾಡಬಾರ್ದಲ್ಲ. ಎಲ್ಲ ಮಾಡಿದ್ರೆ ರುಚಿ ಬರುತ್ತೆ ಅಂತೇಳಿ ಇವತ್ತು ನಮ್ಮ ಮೇಡಮ್ ಅವರು ಒಬ್ಬಟ್ಟು ರಸ ಮಾಡ್ತಾ ಇದ್ದಾರೆ.
ಎಣ್ಣೆ,
ಇವತ್ತು ನಾನು ಅಸ್ಟೆಂಟ್.
ಒಂದು ಹತ್ತು ಮೆಣಸಿನ್ಕಾಯಿ ಸಾಕು, ಬ್ಯಾಡಗಿ ಮೆಣಸಿನ್ಕಾಯಿ, ಮೆಂತ್ಯ,
ಓಕೆ, ಲೇ ರಾಮಣ್ಣ, ಮೆಂತ್ಯ ತಗೋ ಬಾರಣ. ಮೆಂತ್ಯ ನೋಡಮ್ಮ ರೆಡಿಯಾಗಿದೆ. ಅಣ್ಣ ತಂದವನೇ ರಾಮಣ್ಣ.
ಓಕೆ, ಸ್ವಲ್ಪ ಕಾಲು ಸ್ಪೂನು.
ಜಾಸ್ತಿ ಆಯ್ತದು. ಹಾಂ, ಕೈ ಬಂದ್ಬಿಡುತ್ತೆ.
ಈಗ ಮೊನ್ನೆ ನಾವು ಜೀರಿಗೆನಾ, ಮೊನ್ನೆ ಒಬ್ಬ ಸ್ವಲ್ಪ ನನಗೆ ತಪ್ಪು ಗೊತ್ತಿದೆ, ಒಂಚೂರು ಮೆಂತ್ಯ ಕಾಳು ಒಂಚೂರು ಮುಂದೆ ಹಾಕ್ಬಿಟ್ಟೆ.
ಜೀರಿಗೆ ಹ್ಞೂ ಅರ್ಧ ಸ್ಪೂನು.
ಒಬ್ಬರು ಕುಡಿದ್ಬಿಟ್ಟು ಸರ್ ಸ್ವಲ್ಪ ಮೆಂತ್ಯ ಜಾಸ್ತಿ ಆಯಿತು. ಯಾಕಂದರೆ ಇವತ್ತು ಕಲಿಯೋರ್ಕಿಂತ ನೋಡೋರು ಜಾಸ್ತಿ ಇದ್ದಾರೆ.
ಹ್ಞೂ ಮೆಣಸು ಕೊಡಿ.
ಅದರಿಂದ ಕಾಳು ಮೆಣಸ ಹಾಂ ತೊಗೊಳವ.
ಹ್ಞೂ
ಹ್ಞೂ
ಇದು ಅಷ್ಟೇ ಒಂದು ಅರ್ಧ ಟೀ ಸ್ಪೂನ್. ಧನಿಯಾ ಧನಿಯಾ
ಓ, ಇದಕ್ಕಿದೆಲ್ಲ ಹಾಕ್ತಾರಾ ಒಬ್ಬಟ್ಟು ರಸಕ್ಕೆ?
ಹಾಂ ಒಬ್ಬಟ್ಟು ರಸ
ಓಕೆ ಓಕೆ.
ಇದು ಒಂದು ಸ್ಪೂನು. ಧನಿಯಾ ಕಾಳು,
ಇದು ನಿಮಗೆ ನಮ್ಮಮ್ಮ ಹೇಳ್ಕೊಟ್ಟಿದ್ದು. ಹುಣ್ಸೆಹಣ್ಣು ಬೇಕಾ?
ಹುಣಸೆಹಣ್ಣು ಸ್ವಲ್ಪ ಕೊಡಿ.
ಹ್ಞೂ, ಎಷ್ಟು ಹೇಳಿ, ನಾವು ನಿಮ್ಗೆ ಅಸ್ಟೆಂಟ್ ಎಲ್ಲ ಇವತ್ತು ದಿನ ನಮಗೆ ಊಟ ಹಾಕ್ತೀರಾ, ಇವತ್ತು ನಾವು ಇವ್ರಿಗೆ ಅಸ್ಟೆಂಟ್ ಆಗಿದ್ದೀವಿ ಅಷ್ಟೇ.
ಹಾಗೆ ಹಸಿನ ಸ್ವಲ್ಪ.
ಎಷ್ಟು ಹಾಕ್ಬೇಕಮ್ಮ? ಓಕೆಮ್ಮ, ಧನ್ಯವಾದಮ್ಮ.
ಹ್ಞೂ ಸಾಕು. ಹ್ಞೂ ಇದು ಚೆನ್ನಾಗಿ ಬಾಡಿಸ್ಕೋಬೇಕು ಕೆಂಪು ಬರೋವರೆಗೂ.
ಹ್ಞೂ,
ಆಮೇಲೆ ನನಗೆ ಹೇಳ್ಬೇಕು ಅಂದರೆ ಮದುವೆ ಆದವಾಗ ಅನ್ನ ಮಾಡೋಕ್ಕೂ ಬರ್ತಾ ಇರಲಿಲ್ಲ. ನಮ್ಮ ಅತ್ತೆಯವರೇ ಪ್ರತಿಯೊಂದು ಅಡುಗೆನೂ ನನಗೆ ಕೂತ್ಕೊಂಡು ಹೇಳ್ಕೊಟ್ಟಿದ್ದು, ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ. ಹಾಗಾಗಿ ನಾನು ಅಡುಗೆ ಕಲ್ತಿದ್ದು.
ಅಂದರೆ ತೊಂಬತ್ತು ಪರ್ಸೆಂಟ್ ನಮ್ಮಮ್ಮ ಮಾಡಿದಾಗೆ ಮಾಡ್ತಾರೆ ರುಚಿಯಾಗಿ. ಹೋಟ್ಲಲ್ಲಿ ಏನೂ ಮಾಡ್ಸಲ್ಲ, ಮನೇಲಿ ಅವ್ರು ಅಡುಗೆ ಮಾಡ್ತಾರೆ, ಖುಷಿಯಾಗಿ ತಿಂತೀವಿ. ಅಡುಗೆ ಮನೆಗೆ ನಾವು ಹೋಗಲ್ಲ, ನಮ್ಮ ಅಡುಗೆ ಮನೆಗೆ ಇವ್ರು ಬರಲ್ಲ,
ಅವ್ರು ಬರಲ್ಲ ಮನೆಗೆ, ಅವ್ರನ್ನ ಸೇರಿಸಲ್ಲ, ಅವ್ರ ಅಡುಗೆ ಮನೆಗೆ ನಮ್ಮನ್ನು ಸೇರಿಸಲ್ಲ.
ಹಂಗೆ ವಿಷಯ. ಹಾಂ, ಇನ್ನೊಂಚೂರು ನಾವು ಒಂದು ಸ್ವಲ್ಪ ಆಡಿಸೋದಾ?
ಹ್ಞೂ ಆಯ್ತದು.
ಕೊಟ್ಟೇ ಬಿಟ್ರು ನೋಡಿ, ಈಸಿ. ಎಷ್ಟು ಪ್ರಮಾಣದಲ್ಲಿ ಹಾಕೋದು ಕಾಯಿ ತುರಿ?
ಒಂದೆರಡು ಸ್ಪೂನ್ ಸಾಕು ಸಾಕು.
ಎರಡು ಸಾಕಮ್ಮ? ಓಕೆ. ರಾಮಣ್ಣ, ಚಿಕ್ಕ ಮಿಕ್ಸಿಲಿ ಹೋಗ್ಬಿಟ್ಟು ಪುಡಿ ಮಾಡ್ಕೊಂಡು ಬಾರಣ. ಹ್ಞೂ, ತಟ್ಟೆ ಅದಕ್ಕೇನೆ ನಿಮಗೆ ತಟ್ಟೆಕಲ್ಲ ತನ್ನಿ.
ಹೆಂಚು ಒಬ್ಬಟ್ಟು ಹೂರ್ಣ ರೆಡಿ ಇದೆ, ಕಣಕ ರೆಡಿ ಇದೆ. ಸ್ವಲ್ಪ ಒಬ್ಬಟ್ಟು ಹೂರ್ಣಗೆ ಕಾಯಿ ತುರಿ ಹಾಕ್ತಾಯಿದ್ದೀನಿ.
ನಾವು ದೀಪಾಲಂಕಾರ ಬೆಳಗಿಸ್ಬೋದಾ?
ಹಾಂ ಹಾಕಿ.
ಬೆಳಗಿಸ್ಲಾ?
ಹ್ಞೂ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಓಕೆ, ಒಳ್ಳೆ ಹುಡುಗಿ.
ಎಲ್ಲರೂ ಹಾಕಲ್ಲ ಕಾಯಿ ತುರಿ, ಬೇಕಾದರೆ ಮಾತ್ರ ಹಾಕ್ಬೋದು. ಬಟ್ ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ ಒಬ್ಬಟ್ಟು.
ಈಗ ನೀವು ಒಬ್ಬಟ್ಟು ಹೂರ್ಣ ಮಾಡ್ತಾ ಇರ್ತೀರಲ್ಲ, ನಾನು ಇಲ್ಲಿ ಒಂಚೂರು ಒಗ್ಗರಣೆ ಹಾಕ್ಕೊಂಡು ರಸ ಮಾಡ್ಬೋದಾ ಹೆಂಗೆ ಅಂತ ಹೇಳಿದ್ರೆ?
ಹ್ಞೂ ಎರಡು ನಿಮಿಷ ತಟ್ಬಿಟ್ಟು ಇದು ಮಾಡ್ತೀನಿ.
ಮ
ಇದು ಬಟರ್ ಪೇಪರು, ಇದ್ರ ಮೇಲೆ ಒಬ್ಬಟ್ಟು ನೀಟಾಗಿ ಬರುತ್ತೆ ಶೇಪಾಗಿ ತಟ್ಟಿದ್ರೆ.
ಕಡುಬು ಮಾಡೋದಕ್ಕೆ ಶೇಪಲ್ಲ ನೀಟಾಗಿರೋಕ್ಕೆ ಎಲ್ಲ ವಸ್ತುಗಳು ಈಗ ಸಿಗ್ತಾ ಇದೆ. ಮುಂಚೆ ಆದರೆ ಬಾಳೆ ಎಲೆ ಅದರಲ್ಲಿ ಮಾಡಿಕೊಂಡು ಆಮೇಲೆ ಕ್ಲೀನಾಗಿ ಅಳತೆಯಿಂದ ಮಾಡ್ಕೋತಾ ಇದ್ವಿ. ಈಗ ನೋಡಿ ಎಲ್ಲ ರೆಡಿಮೇಡ್ ಸಿಕ್ಬಿಟ್ಟಿದೆ, ಈಸಿಯಾಗಿ ಆಗ್ಬಿಡುತ್ತೆ. ಎಲ್ಲರೂ ಬೇಗ ಬೇಗ ಮಾಡ್ಬೋದು, ಖುಷಿಯಾಗಿ ತಿನ್ಬೋದು.
ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಒಬ್ಬಟ್ಟು ಅಡುಗೆ ಮಾಡ್ತಾರೆ, ಆದರೆ ಯುಗಾದಿಗೆ ಸ್ಪೆಷಲ್ಲು ಬೇಳೆ ಒಬ್ಬಟ್ಟು ಒಂದೇ, ಹಾಗಾಗಿ ಬೇಳೆ ಒಬ್ಬಟ್ಟು ಮಾಡ್ತಾಯಿದ್ದೀನಿ.
ನೀವು ಏನೇನು ಒಬ್ಬಟ್ಟು ಮಾಡ್ತೀರಾ ಮೇಡಮ್?
ಒಂದು ಐದಾರು ಥರ ಬರುತ್ತೆ ಅಷ್ಟೇ ಸರ್.
ಯಾವ್ಯಾವ್ದು ಸರ್?
ಖರ್ಜೂರದ್ದು, ಡ್ರೈ ಫ್ರೂಟ್ಸ್ದು, ಬೆ ಕಾಯಿ ಒಬ್ಬಟ್ಟು, ಬೇಳೆ ಒಬ್ಬಟ್ಟು, ಕ್ಯಾರೆಟು.
ಹ್ಞೂ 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 ಬೀಟ್ರೂಟು, ಇದು ಬೀಟ್ರೂಟ್ ಅಂದರೆ ಭಾಳ ಫೇವ್ರೇಟ್ ಇವ್ರಿಗೆ.
ಬೀಟ್ರೋಟ್ ಮಾಡಲ್ಲ,
ಪೈನಾಪಲು ಮಾಡ್ಬೋದಾ?
ಮಾಡ್ಬೋದು. ಹ್ಞೂ
ಇದಕ್ಕೆ ತುಪ್ಪ ಗಿಪ್ಪ ಏನು ಹಾಕೋದು ಬೇಡ, ತಿನ್ನಕ್ಕೆ ಮಾತ್ರ ತುಪ್ಪ ಹಾಕೋದು.
ತಿನ್ನೋಕ್ಕೆ ತುಪ್ಪ ಅಥವಾ ಹಾಲು, ಕೆಲವು ಕಡೆ ಕಾಯಲ್ಲಿ ಮಾಡ್ತಾರೆ, ಅದು ಸ್ವೀಟ್ ಜಾಸ್ತಿ ಆಗಿಬಿಡುತ್ತೆ.
ಹ್ಞೂ ಹೌದು. ಹ್ಞೂ
ಇವಾಗೆಲ್ಲ ಶುಗರ್ ಇರೋದ್ರಿಂದ ಅಷ್ಟು ಸ್ವೀಟ್ ತಿನ್ನಲ್ಲ, ಹಾಲು ಹಾಕ್ಕೊತಾರೆ ಇಲ್ಲ ತುಪ್ಪ ಹಾಕ್ಕೊತಾರೆ.
ಹೌದು.
ಕಾಯಲ್ಲೆಲ್ಲ ಮೊದಲು ನಮ್ಮ ನಮ್ಮ ಅಮ್ಮನ ಮನೇಲೂ ಮಾಡೋರು, ಒಬ್ಬಟ್ಟು ಮಾಡಿದ್ರೆ ಕಾಯಿ ಹಾಲು ಕಂಪಲ್ಸರಿ.
ಹ್ಞೂ ಹ್ಞೂ
ಈಗ ಅದೆಲ್ಲ ಇಲ್ಲ, ಶುಗರ್ ಇರೋದ್ರಿಂದ ಮಾಡಲ್ಲ.
ನೋಡಿ, ಹ್ಞೂ ನಮ್ಮ ತಂದೆಯವ್ರಿಗೆ ಎರಡು ಒಂದು ಲೀಟ್ರ್ ಹಾಲು ಹಾಕ್ಕೊಂಡು ಒಂದು ಐದು ಒಬ್ಬಟ್ಟು ಹಾಕೊಂಡು ಕಲ್ಸ್ಕೊಂಡು ತಿಂತಾಯಿದ್ರು. ಆದರೆ ಅವ್ರ ಮಗ ನಾನಿದ್ದೀನಲ್ಲ, ನಾನು ಒಬ್ಬಟ್ಟಿಗೆ ರಸ ಹಾಕೊಂಡು ಕಲ್ಸ್ಕೊಂಡು ತಿಂತೀನಿ. ಹೆಂಗಿರುತ್ತೆ ಗೊತ್ತಾ?
ಹೌದು,
ಒಬ್ಬೊಬ್ಬರಿಗೂ ಒಂದೊಂದು ವಿಧಾನ. ಅದನ್ನೇ ತಾನು ಊಟ ಮಾಡಬೇಕು. ಹಾಂ ಹೌದೇ, ಹಂಗ ತಪ್ಪಾಯಿತು ತಾಯಿ.
ಇದು ಹೀಗೆ ಇಟ್ಕೋಬೇಕು.
ನೋಡಿ, ಅವ್ರ ಕಲಿಕೆ ಅವ್ರದ್ದು, ನಮ್ಮ ಕಲಿಕೆ ನಮ್ಮದು. Thank you ಹೇಳ್ಕೊಟ್ಟಿದ್ದಕ್ಕೆ.
ಕೈ
ಎಲ್ಲ ಕಲ್ ಇಲ್ಲಿ ಇಲ್ಲಿ ಏನು ಗಲೀಜೇನಿಲ್ಲ. ಇದು ಅನ್ನ ಮಾಡಿರೋದು ರುಚಿ ತಂದಿದ್ಯಾ ನೋಡೋ, ಒಳ್ಳೆ ಎಣ್ಣೆ ಹಾಕಿದ್ಯಾ, ಆಯಿತಾ? ಇದಕ್ಕೇನು ಹಾಕ್ಬೇಕಮ್ಮ? ಇದಕ್ಕೂ ದೀಪಾಲಂಕಾರ ಬೆಳೆಸ್ತೀನಿ, ರಸ ರೆಡಿ ಆಗುತ್ತೆ, ಒಬ್ಬಟ್ಟು ರೆಡಿ ಆಗಿಬಿಟ್ಟಿದೆ.
ಹ್ಞೂ
ಯಾಕಂದರೆ ನಾನು ರಸದ ಪ್ರಿಯ, ಒಬ್ಬಟ್ಟು ರಸ ತಿಂದು ಅದ್ರ ಜೊತೆ ಕಲಿಸ್ಕೊಂಡ ಅಂತ ಇದೆ.
ಹ್ಞೂ ಸ್ಟವ್ ಹಚ್ಬಿಡಿ.
ಈಗ ಒಬ್ಬಟ್ಟು ರೆಡಿಯಾಗಿದೆ. ಈಗ ಸ್ಟವ್ ಹಚ್ಚಿದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಎಷ್ಟು ಹಾಕ್ಬೇಕಮ್ಮ?
ಒಂದು ಎರಡು ಮೂರು ಸ್ಪೂನ್
ಎರಡು ಮೂರು ಸ್ಪೂನು ಹಾಂ ಹಾಕಿದ್ದೀನಿ. ಹ್ಞೂ ಆಮೇಲೆ ಕಾಯಿಲೆ ಕಾಯಿಲೆ ಹಂಗೆ ಅರ್ಜೆಂಟ್ ಏನಿಲ್ಲ.
ಸಾಸಿವೆ, ಸ್ವಲ್ಪ ಎಣ್ಣೆ ಕಾಯಿಲಿ,
ಈಗ ಇನ್ನೊಂದು ಸಲ ತಿರುಗಿಸ್ಕೊಡಿ. ಎಣ್ಣೆ ಸ್ವಲ್ಪ ಜಾಸ್ತಿ ಆಯಿತಾ? ಕರೆಕ್ಟ್ ಇದೆ, ಪರವಾಗಿಲ್ಲ.
ಪರವಾಗಿಲ್ಲ.
ಆಯಿತು ಮೇಡಮ್.
ಹಬ್ಬದಲ್ಲಿ ಸ್ವಲ್ಪ ಎಣ್ಣೆ ಬೆಣ್ಣೆ ಎಲ್ಲ ತಿನ್ನಬೇಕು, ಬೇರೆ ದಿವಸ ಎಲ್ಲ ಡಯಟ್ ಮಾಡಬೇಕು.
ಓ ಓ ಹಿಂಗೆ ತಾಕತ್ಕಿದ್ದವ. ನಾಳೆ ಇದ್ದೇ ಇದೆಯಲ್ಲ ನಮ್ಮದು ಫೇವ್ರೇಟು, ಬಾರಿಸ್ತಾ ಇರೋದೆ ನಾನು. ಈಗ ಸ್ವಲ್ಪ ಸಾಸಿವೆಯನ್ನು ಇದಕ್ಕೆ ಹಾಕುತ್ತಿದ್ದೇನೆ.
ಸಾಸಿವೆ, ಸ್ವಲ್ಪ ಮೆಂತ್ಯ,
ಚಟ ಸ್ವಲ್ಪ ಮೆಂತ್ಯ,
ಸ್ವಲ್ಪ ಕರಿಬೇವು.
ಒಂದು ಚೂರು ಕರಿಬೇವು
ಈಗ ಮಸಾಲೆ ಹಾಕಬೇಕು, ರುಬ್ಬಿರೋದು ಮಸಾಲೆ.
ಹಾಕುವ. ಇದು ಸ್ವಲ್ಪ ಚಟಾಪಟ ಅನ್ನುವ, ಅದಾದ ನಂತರ ಹಾಕುವ.
ಇದು ಆಗಿದೆ.
ನೋಡಿ, ರೆಡಿಗೆ ಇಟ್ಟಿದ್ದೀನಿ. ನಿಮ್ಗೆ ಹೆಲ್ಪರ್ ಎಲ್ಲ ರೆಡಿ ಇದೆ. ಹ್ಞೂ ಇನ್ನೊಂದು ಮಾಡಿಬಿಡಿ ಕುಡಿದು ಒಂಚೂರು ಸ್ಟೈಲಾಗಿ ತಿರುಗಿಸ್ತೀನಿ. ಹಾಂ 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 ನೋಡಿ. ಹಾಂ ಅಮ್ಮ, ಇದು ಚಟಾಪಟ ಅಂದಿದೆ.
ಹ್ಞೂ ಅದಕ್ಕೆ ಮಸಾಲೆ ಹಾಕಬೇಕು, ರುಬ್ಬಿರೋ ಮಸಾಲೆ ಇತ್ತಲ್ಲ ಅದು ಹಾಕ್ಬೇಕು.
ಹಾಂ, ಚೂರು ನೀರು ತೊಗೊಂಬರೋಣ.
ಇಲ್ಲ, ಬೇಳೆ ಬೆಂದ ನೀರು ಇದೆಯಲ್ಲ ಅದನ್ನೇ ಹಾಕಿ.
ಇದು ಸ್ವಲ್ಪ ಇದು ಸ್ವಲ್ಪ ಸ್ವಲ್ಪ ಹಾಕೊಂಬನ್ನಿ. ಇದು ಬೇಳೆ ಬೆಂದಿದ್ದ ನೀರು, ಇದಕ್ಕೆ ಹಾಕುತ್ತೇನೆ.
ಹಾಂ ಹಾಕಿ.
ಕಲಿಸ್ಬಿಟ್ಟು ಹಾಕ್ಬಿಡ್ತೀನಿ, ಯಾಕಂದರೆ ಎಲ್ಲ ತಳದಲ್ಲಿ ಇರ್ತದೆ ಅಲ್ವಾ.
ಹ್ಞೂ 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 ರುಚಿಗೆ ತಕ್ಕಷ್ಟು ಉಪ್ಪು.
ಘಮ ಘಮ ಅಂತ ಇದೆ. ಹ್ಞೂ ಹಾಕ್ಬಿಡುವ. ಅದಾದ ನಂತರ
ಆಮೇಲೆ ನಾವು ಖಾರ ರಸ ಮಾಡಲ್ಲ, ಸ್ವಲ್ಪ ಬೇಳೆ ಊರು ಸಾರಿ ಬೇಳೆ ಹೂರ್ಣನ ಕಲಸಿ ಹಾಕ್ತೀವಿ. ಒಂದು ಹೂರ್ಣ ಅಷ್ಟು ಕಲಸಿ ರಸಕ್ಕೆ ಹಾಕ್ತೀವಿ. ಸ್ವಲ್ಪ ಸ್ವೀಟ್ ರಸ ಸಿಹಿಯಾಗಿರತ್ತೆ, ಇದು ವಿಶೇಷ ಒಬ್ಬಟ್ಟು ರಸ.
ಇದಕ್ಕೆ ಹಾಕು. ಈಗ ಅದೇ ಹೂರ್ಣನ ಇನ್ನೊಂದು ಸ್ವಲ್ಪ ಇದಕ್ಕೆ ಹಾಕ್ತೀರಾ?
ಅದಕ್ಕೆ ಇಲ್ಲ, ಕಲಸಿ ಹಾಕೋಣ, ಅದೇ ನೀರಿಗೆ ಕೊಡಿ, ಅವಾಗ ನೀಟಾಗಿ ಎದ್ದೊಳತ್ತದು.
ಹಾಂ, ಹಂಗೆ.
ನೋಡಿ, ಮಾಡಿಬಿಟ್ಟೆ, ಸಕ್ಸಸ್ ಆಗಿಬಿಡ್ತು. ಹ್ಞೂ ಓ, ಇದಕ್ಕೆ ಒಬ್ಬಟ್ಟು ಸಾರಿಗೆ ಹೂರ್ಣ ಹಾಕಬೇಕು, ಸಿಹಿ ಬರಬೇಕು ರಸ.
ಹ್ಞೂ, ಸ್ವಲ್ಪ ಸಿಹಿ ಬರಬೇಕು ರಸ, ಹಾಗಾಗಿ ಉಪ್ಪು ಹಾಕಿದ್ರೆ
ಹಾಕಿದ್ದೇವೆ ತಾಯಿ,
ಕುದಿಲಿ. ಸ್ವಲ್ಪ ಕೊತ್ತಂಬರಿ.
ಹಾಕೋಣ ಹಾಕೋಣ. ಕುದಿಯುವಾಗ ಹೆಂಗೆ ಬಂದಿದೆ ಗೊತ್ತಾ, ಘಮ ಘಮ ಬಾರಿಸುತ್ತಿದೆ.
ಹ್ಞೂ
ಇವಾಗ ಇದ್ರ ಮೇಲೆ ಕೊತ್ತಂಬರಿ ಉದುರಿಸ್ಬಿಡ್ಬೋದಾ ತಾಯಿ?
ಹ್ಞೂ ಸ್ವಲ್ಪ ಹಾಕಿ ಸಾಕು,
ಒಬ್ಬಟ್ಟು ರಸ ಕುದ್ದಾಗಿದ್ದ ನಂತರ ಪರಿಮಳ ಬೀರುತ್ತದೆ.
ಅಷ್ಟೆ. ಜಾಸ್ತಿ ಏನು ಕುದಿಯಂಗಿಲ್ಲ, ಒಂದು ಕುದಿ ಸಾಕು, ಕುದಿದ್ರೆ ಸಾಕು, ಸ್ಮೆಲ್ಲು ಹೋಗ್ಬಿಡುತ್ತೆ.
ಯಾವತ್ತೂ ರಸ ಕುದಿಬಾರ್ದು, ಒಂದು ಹೊಟ್ಟೋಗ್ಬಿಡುತ್ತೆ. ಅದಕ್ಕೆ ಹಾಕಿದ್ದ ಪರಿಮಳಗಳೆಲ್ಲ ಇದನ್ನು ಕು ಬಿಸಿ ಮಾಡಬೇಕು ಅಂದರೆ ಸ್ವಲ್ಪ ಒಂದು ಒಂದು ಸುಮ್ಮನೆ ಹಂಗೆ ಬಿಸಿ ಆಗ್ತಿರ್ಬೇಕು, ಮಾಡ್ಕೊಂಡು ಕುಡಿತಾ ಇರಬೇಕು.
ಹೌದು.
ಒಂದು ಸಲ ಆದಮೇಲೆ ರಿಪೋರ್ಟ್ ಮಾಡ್ಬಿಡೋದು. ಹ್ಞೂ ರಸ ರೆಡಿ ಆದಮೇಲೆ ಮೇಡಮ್ ಅವ್ರು ಹೋಳಿಗೆ ಮಾಡಿದ್ದಾರೆ. ugadi ಹಬ್ಬದ ಸ್ಪೆಷಲ್ಲು ಬೇಳೆ ಹೋಳಿಗೆ. ನೀವೆಲ್ಲ ಖುಷಿ ಪಟ್ಟಿದ್ದೀರಾ, ನಿಮ್ಮೆಲ್ಲರ ಪ್ರೀತಿ ನನ್ನ ಹೆಂಡತಿ ಮೇಲೂ ಇರಬೇಕು. ಬರ್ತಾರೆ ಇನ್ಮೇಲೆ ಯಾವ್ದಾನ ಒಂದೊಂದು ಸಣ್ಣದಾಗಿ ಗ್ಯಾಪಲ್ಲಿ ಇದ್ದಾಗ ಒಂದು ಅಡುಗೆ ಮಾಡ್ತಾರೆ, ನಗ್ನಗ್ತಾ ಇರ್ತಾರೆ. ಪಾಪ ಎಲ್ಲೂ ಬಂದಿಲ್ಲ ಹೊರ ಪ್ರಪಂಚ, ಈಗ ತಾನೇ ತರಿಸಿದ್ದೀನಿ, ಇನ್ನು ಮುಂದೆ ಒಳ್ಳೊಳ್ಳೇದು ಮಾಡ್ತಾರೆ, ಇನ್ನು ನಗ್ತಾರೆ, ಖುಷಿಯಾಗಿ ಹೇಳ್ತಾರೆ. ಅಲ್ಲ ಪುಟಿ, ಇದೇನು ಭಯ ಇಲ್ಲ, ಮಾಡಿ. ಅಯ್ಯೋ ನಾವು ಹಿಂಗೆ ಅಂದ್ವಿ, ಪರದೆಯಿಂದ ಇದ್ವಿ ನೋಡಿ, ಎಲ್ಲೋ ಹೋದ್ವಿ, ಪ್ರಪಂಚ ನೋಡಿದ್ವಿ. ಹಂಗೆ ಮಾಡಬೇಕಮ್ಮ, ಎಲ್ಲರೂ ಮುನ್ನುಗ್ಗಬೇಕು, ಆ ಆ ಅಂತ ಇರಬೇಕು.
ಇದು ugadi ಹಬ್ಬದ ಸ್ಪೆಷಲ್ಲು ಬೇಳೆ ಒಬ್ಬಟ್ಟು ಮಾಡಿದ್ದೀನಿ, ನಮ್ಮ ಯಜಮಾನ್ರಿಗೋಸ್ಕರ ಮಾಡಿದ್ದೀನಿ.
ನಮ್ಮ ಯಜಮಾನರಿಗೋಸ್ಕರ ಮಾಡಿದ್ದೀವಿ, ನೀವೆಲ್ಲ ಕಲ್ತ್ಕೊಳ್ಳಿ.
ನೀವು ಎಲ್ಲ ಕಲ್ತ್ಕೋಬೇಕು, ಮನೇಲಿ ಮಾಡ್ಕೋಬೇಕು. ಹಬ್ಬದಲ್ಲಿ ಮನೇಲೇ ಊಟ ಮಾಡಿ ಹಬ್ಬದ ಅಡುಗೆ ಮಾಡಿಕೊಂಡು ಹೊರಗಡೆ ಹೋಗೋದು ಯಾವಾಗೂ ಇರುತ್ತೆ. ಮನೆಯಲ್ಲಿ ಇವೆಲ್ಲರೂ ಕೂತ್ಕೊಂಡು ಊಟ ಮಾಡಬೇಕು ಒಂದೇ ಸಲ ಹಬ್ಬದಲ್ಲಿ.
ಅದು ಎಲ್ಲರೂ ಒಟ್ಟಿಗೆ ಇದ್ದರೆ ugadi ಹಬ್ಬ ಒನ್ ಮೋರ್ ಒನ್ ಮೋರ್ ಅಂತ ಹೋಗುತ್ತೆ. ಸ್ವಲ್ಪ ಕಿತ್ತಮ್ಮ, ಇಟ್ಕೊಳ್ಳಮ್ಮ ಕೈ.
ಹೇಗೆ ಬಂದಿದೆ?
ತುಂಬ ಕರೆಕ್ಟು, ತುಂಬ ಸೀನೂ ಇಲ್ಲ, ತುಂಬ ಇದು ಇಲ್ಲ, ತುಂಬ ಕರೆಕ್ಟಾಗಿ ಪಾಕ ಎಲ್ಲ ಪಕ್ವವಾಗಿದೆ. ಇವರಿಗೆ ಹಂಡ್ರೆಡ್ಗೆ ತೊಂಬತ್ತೈದು ಪರ್ಸೆಂಟ್ ಮಾರ್ಕ್ಸ್ ಕೊಡ್ಬೋದು. ಅಡುಗೆ ಚೆನ್ನಾಗಿ ಮಾಡಿ. ನಾನು ತಿಂದೆ ಅಂದ್ಬಿಟ್ಟು ನಮ್ಮ ಶ್ರೀಮತಿ ಕಷ್ಟಪಟ್ಟಿದ್ದಾರೆ, ಅವ್ರಿಗೂ ಒಂಚೂರು ತಿನ್ನಿಸ್ತೀನಿ. ಆಹಾ ಹಾಂ ನೋಡಿ, ಬೇವು ಬೆಲ್ಲ. ಆಹಾ ಹಾ, ನೀವೆಲ್ಲ ಎಲ್ಲ ಪ್ರೀತಿಯಿಂದ ನಮ್ಮ ಶ್ರೀಮತಿಯವರು ಫಸ್ಟ್ ಟೈಮ್ ಬಂದು ಒಂದು ಅಡುಗೆ ಮಾಡಿ ನಿಮಗೆಲ್ಲ ಖುಷಿ ಕೊಟ್ಟಿದ್ದಾರೆ. ನಿಮ್ಮ ಪ್ರೀತಿ ಹಿಂಗೆ ಇರಬೇಕು, ಖುಷಿ ಖುಷಿಯಾಗಿ ಮಾಡೋಣ, ಒಳ್ಳೊಳ್ಳೆ ಅಡುಗೆ ತೋರಿಸೋಣ. ನಾನು Chandru best of best kitchen ಬಂದಿದ್ದೀರಾ, ಒಳ್ಳೊಳ್ಳೆ ಅಡುಗೆ ತೋರಿಸಿದ್ದೀವಿ. ಇವತ್ತು ugadi ಹಬ್ಬ, ಇನ್ನು ಹೊಸ ವರ್ಷ ಎಲ್ಲ ಒಳ್ಳೇದಾಗಲಿ, ಬೇವು ಬೆಲ್ಲ ತಿಂದಂಗಾಗಲಿ. ನೀವು ಕಾಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ಬಿಡಿ. ಹೋಗಿ ಬರುತ್ತೇನೆ. ಮುಂದಿನ ಅಡಿಗೆ ಬಾಡೂಟ.